ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಇತಿಹಾಸ, ಮಹಾಭಾರತ ಮತ್ತು ರಾಮಾಯಣ ಇವೆಲ್ಲವೂ ಕೂಡ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಇವತ್ತೇನಾದರೂ ಒಂದು ಸಂಸ್ಕಾರ, ಸಂಸ್ಕೃತಿ ನಮ್ಮ ದೇಶದಲ್ಲಿ ಉಳಿದಿದೆ ಅಂತಂದ್ರೆ ಇವೆಲ್ಲವೂ ಕೂಡ ರಾಮಾಯಣ ಮಹಾಭಾರತದಿಂದಲೇ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಫಿಲಮ್ಗೆ ಹೋಗಿ ಬೇರೆ ಬೇರೆ ದೃಶ್ಯಗಳನ್ನು ನಾವು ನೋಡ್ಬೋದು, ಆದರೂ ಅದೆಲ್ಲವೂ ಕೂಡ ಕಾಲ್ಪನಿಕ. ಆದರೆ ಸೂರ್ಯ ಚಂದ್ರ ಇರುವ ತನಕ, ಆಕಾಶ ಭೂಮಿ ಇರುವ ತನಕ ನಮ್ಮ ಭಾರತ ಭೂಮಿಯ ಇತಿಹಾಸ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅದು ರಾಮಾಯಣದ ಆಧಾರ ಮತ್ತು ಮಹಾಭಾರತದ ಆಧಾರದ ಮೇಲೆನೆ ಇವತ್ತು ನಮ್ಮ ಎಲ್ಲ ಜೀವನವೂ ಕೂಡ ನಡೀತಾ ಇದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಅದು ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಆಡಳಿತ ಮಾಡುವಂತ ಎಲ್ಲ ಕಾರ್ಯವೈಖರಿಯು ಕೂಡ ಈ ರೀತಿ ಪೌರಾಣಿಕ ಕಥಾಭಾಗಗಳಿಂದ ಬಂದಿರತಕ್ಕಂಥ ಆ ಕಥೆಯನ್ನು ಆಧರಿಸಿ ಇವತ್ತು ಎಲ್ಲರೂ ಕೂಡ ಜೀವನವನ್ನು ಮಾಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಪೌರಾಣಿಕ ನಾಟಕಗಳನ್ನ ನೋಡುವಂಥದ್ದೇ ಬಹಳ ವಿರಳ. ನಮ್ಮ ರಂಗಸ್ವಾಮಿಯವರು ನಾವು ಮಾತಾಡ್ತಾ ಇದ್ವಿ, ನಾಟಕ ಅಂತ ಹೇಳಿದ್ರೆ ನೋಡೋಂಥದ್ದಕ್ಕೆ ಬಹಳ ಜನ ಕಡಿಮೆ ಸೇರ್ತಾ ಇದ್ರು. ಆದ್ರೆ ಬೇತಮಂಗಲ ನಮ್ಮೂರಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೂತಿದ್ದಾರಲ್ಲ ಸರ್, ಎಷ್ಟು ಅವರಿಗೆ ಇಷ್ಟ ಇದೆ. ಮಹಾಭಾರತ ಅಂದ್ರೆ ಏನು, ರಾಮಾಯಣ ಅಂತಂದ್ರೆ ಏನು, ಇದರಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಧಾರಿಗಳ ಅವರನ್ನು ಅಭಿನಯಿಸ್ತಕ್ಕಂಥ ದೃಶ್ಯಗಳನ್ನು ನೋಡಿ ಆನಂದಿಸಬೇಕು, ಮತ್ತೆ ಅವರೆಲ್ಲ ನೆನಪುಗಳನ್ನ ನಾವು ಇಟ್ಕೋಬೇಕು ಅನ್ನುವಂಥ ಆಸೆಯಿಂದ ಬಂದು ಕೂತಿದ್ದೀರಲ್ಲ, ಅದಕ್ಕೆ ನಿಮಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕಾಗ್ತದೆ, ನಮಗಲ್ಲ. ನಿಮ್ಗೆ ಎಷ್ಟು ಆಸಕ್ತಿ ಇದೆ ಅಂತ ಹೇಳಿದ್ರೆ, ಇದೆಲ್ಲವೂ ಕೂಡ ನಮ್ಮ ದೇಶೀಯ ಪರಂಪರೆಯ ಒಂದು ಇತಿಹಾಸದ ಗತವೈಭವವನ್ನ ಮರುಕಳಿಸುವಂತ ಒಂದು ದೃಶ್ಯಗಳು ಈ ನಾಟಕಗಳಲ್ಲಿ. ನಮ್ಗೆ ಈ ನಾಟಕವನ್ನ ಕಲಿಸ್ಕೊಡ್ತಕ್ಕಂಥ ಗುರುಗಳಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ಬೇರೆ ಬೇರೆ ಚಿತ್ರಮಂದಿರಗಳಿಗೆ ಹೋಗಿ ಬೇರೆ ಬೇರೆ ನೋಡೋ ನಾನಾ ಚಿತ್ರಗಳನ್ನು ನೋಡ್ತೀವಲ್ಲ, ಅದೆಲ್ಲ ನಮ್ಗೆ ಮುಖ್ಯ. ಪೌರಾಣಿಕ ನಾಟಕವನ್ನ ಅಭಿನಯಿಸ್ತಕ್ಕಂಥ ಎಲ್ಲಿ ಮಾಡ್ತಾರೋ ಆ ಗುರುಗಳು ಇರ್ಬೋದು, ಪಾತ್ರಧಾರಿಗಳಿರ್ಬೋದು, ಅವೆಲ್ಲವೂ ಕೂಡ ನಮ್ಮ ಜೀವನದ ಒಂದು ಭಾಗ. ಅದರಲ್ಲಿ ಎಲ್ಲ ಪಾತ್ರಧಾರಿಗಳು ಕೂಡ ಒಳ್ಳೆಯ ಪಾತ್ರವನ್ನು ಮಾಡ್ತಾರೆ, ಕೆಟ್ಟ ಪಾತ್ರವನ್ನು ಮಾಡ್ತಾರೆ. ಆದ್ರೆ ಅವ್ರದ್ದು ತಪ್ಪಲ್ಲ. ಅವತ್ತಿನ ದಿನಮಾನಗಳಲ್ಲಿ ಯಾರ್ಯಾರು ಏನೇನು ಮಾಡ್ಬೇಕಂತಿದ್ರು ಅದನ್ನು ಮಾಡಿದ್ರು. ಅದಕ್ಕೆ ಅವರ ಮೂಲಕ ಅಭಿನಯಿಸಿ ನಮ್ಗೆಲ್ಲರಿಗೂ ತೋರಿಸ್ತಾ ಇದ್ದಾರೆ. ಇದನ್ನು ನೋಡಿ ಆನಂದಿಸಿ. ನೀವು ಬಂದಿರತಕ್ಕಂಥ ಇಲ್ಲಿಗೆ ನೀವು ಬಂದಿರತಕ್ಕಂಥದ್ದು ಎಲ್ಲರೂ ನಾಟಕವನ್ನು ನೋಡ್ಲಿಕ್ಕೆ, ನಮ್ಮ ಭಾಷಣ ಕೇಳಲಿಕ್ಕಲ್ಲ. ಆದ್ರೂ ಕೂಡ ನಿಮ್ಮೆಲ್ಲರ ಮಧ್ಯೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮೂರ್ತಿಯನ್ನರಿಗೂ ಮತ್ತೆ ಈ ನಾಟಕದಲ್ಲಿ ಅಭಿನಯಿಸ್ತಾ ಇರ್ತಕ್ಕಂಥ ಎಲ್ಲ ಪಾತ್ರಧಾರಿಗಳಿಗೂ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ, ಹಿರಿಯರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ದಾನವೀರ ಶೂರಕರ್ಣ ಪೌರಾಣಿಕ ನಾಟಕವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಆಯೋಜಕರಿಗೂ, ಶ್ರೀ ಪ್ರಸನ್ನ ವಿಜೇಂದ್ರ ಸ್ವಾಮಿ ಸಾಂಸ್ಕೃತಿಕ ಕಲಾ ಸಂಘ ಬೇತಮಂಗಲ ಹಾಗೂ ಬೇತಮಂಗಲ ಹಸಿ ಕರಗದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ವರ್ಷಗಳಿಂದ, ಅಂದ್ರೆ ಬಹಳ ಅಂದ್ರೆ ಇಲ್ಲ, ಒಂದು 4-5 ವರ್ಷಗಳ ಹಿಂದೆವರೆಗೂ ನಡೀತಾ ಇತ್ತು ಇಲ್ಲಿ. ಇದೇ ಜಾಗದಲ್ಲಿ ಹಸಿ ಕರಗದ ದಿವಸ ನಾಟಕ ಅನ್ನೋದು ನಡೀತಾ ಇತ್ತು. ಆದ್ರೆ ಈ ಒಂದು 4-5 ವರ್ಷಗಳಿಂದ ನಿಂತೋಗಿತ್ತು. ಅದನ್ನ ಮತ್ತೆ ಸ್ಟಾರ್ಟ್ ಮಾಡಬೇಕು. ಈ ಕೊರೋನಾ ಟೈಮಲ್ಲಿ ಸ್ಟಾಪ್ ಆಯ್ತು, ಅದು ಹಂಗೆ ಇದ್ದೋಯ್ತು ಅದು. ಮತ್ತೆ ಈ ಒಂದು ಹಳೆಯ ಸೊಬಗನ್ನು ತಂದಂತ ಪೇಪರ್ ಮೂರ್ತಿ ಅಣ್ಣ ಅವ್ರ ತಂಡದವ್ರಿಗೆ ಎಲ್ಲರಿಗೂ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು
ದಾನಶೂರ ವೀರಕರ್ಣ ಎಂಬ ಪೌರಾಣಿಕ ನಾಟಕವ ಅಭಿನಯಿಸಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದ್ದು ಬಹಳ ಒಂದು ಸಂತೋಷಕರವಾದ ವಿಚಾರವಾಗಿದೆ. ಯಾಕಪ್ಪ ಅಂದ್ರೆ ಇತ್ತೀಚಿನ ಈ ಕಂಪ್ಯೂಟರ್ ಡಿಜಿಟಲ್ ಯುಗದಲ್ಲಿ ಈ ಪೌರಾಣಿಕ ನಾಟಕಗಳ ಮಹತ್ವ ಕಡಿಮೆ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಕಚೇರಿಯಲ್ಲಿದ್ದಾಗ ಸುಮಾರು ಜನ ಅರ್ಜಿಗಳು ತಗೊಂಡ್ಬರ್ತಿದ್ರು, ಸರ್ ನಮ್ಮೂರಲ್ಲಿ ಪೌರಾಣಿಕ ನಾಟಕ ಆಡ್ತಾ ಇರ್ತೀವಿ. ನಾನು ಏನಪ್ಪ ಈ ಕಾಲದಲ್ಲೂ ಸಹ ನೀವು ನಾಟಕಗಳು ನೋಡ್ತಾರ, ಜನ ಬರ್ತಾರ ಅಂತ ಹೇಳ್ತೀನಿ. ಸೊ ಇದಕ್ಕೆ ನಿದರ್ಶನ ಏನಪ್ಪಾ ಅಂದ್ರೆ, ಮೊನ್ನೆ ಗುಟ್ಟಲ್ಲಿ ಜಾತ್ರೆಯಲ್ಲಿ ಸಹ ನೋಡಿದೆ, ತುಂಬಾ ಜನ ಸೇರಿದ್ರು ಅಲ್ಲೂ. ಮತ್ತೆ ನಿನ್ನೆ ಸುಂದರಪಾಳ್ಯದಲ್ಲೂ ಸಹ ನಾನು ಅದನ್ನ ಗಮನಿಸಿದಾಗ ಅಲ್ಲೂ ಸಹ ಎರಡು ಆರ್ಕೆಸ್ಟ್ರಾ ನಡೀತಾ ಇತ್ತು, ಒಂದ್ ಕಡೆ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇತ್ತು, ಒಂದ್ ಕಡೆ ಪೌರಾಣಿಕ ನಾಟಕ ಅಭಿನಯಿಸ್ತಾ ಇದ್ರು. ಅಲ್ಲಿ ನೋಡಿದ್ರೆ ಅಲ್ಲಿ ಎರಡು ಕಡೆಯಿಂದ ಈ ಒಂದು ನಾಟಕದಲ್ಲೇನೆ ತುಂಬಾ ಜನ ಜಾಸ್ತಿ ಇದ್ರು. ಅದನ್ನೇ ನಾನು ಈಗ ಸಂಪಂಗಿ ಸರ್ ಜೊತೆ ಹೇಳ್ತಾ ಇದ್ದೆ, ನೋಡಿ ಸರ್ ಈ ಕಾಲದಲ್ಲೂ ಸಹ ಒಂದು ನಾಟಕ ನೋಡಲು ಎಷ್ಟು ಜನ ಸೇರಿದ್ದಾರೆ ಅಂತ. ಅಂದ್ರೆ ಯಾಕಪ್ಪ ಅಂತಂದ್ರೆ ನಾವು ಎಷ್ಟೇ ಆಧುನಿಕವಾಗಿ ನಾವು ಮುಂದುವರೆದ್ರೂ ಸಹ ನಮ್ಮ ಬೇರು, ನಮ್ಮ ನೆಲೆ ಎಲ್ಲಿಂದ ಇದೆ ಅಂದ್ರೆ, ನಮ್ಮ ನೆಲೆ, ನಮ್ಮ ಬೇರು, ನಮ್ಮ ಸಂಸ್ಕೃತಿ ಇರೋದೇ ಈ ಪೌರಾಣಿಕ ಒಂದು ನಾಟಕದಲ್ಲಿರುವಂತಹ ಸತ್ಯ ಅಂಶಗಳ ಮೇಲೆ ನಮ್ದೆಲ್ಲನ ಜೀವನ ನಿಂತಿದೆ. ಯಾಕೆಂದ್ರೆ ಒಂದು ರಾಮಾಯಣದಲ್ಲಿ, ಒಂದು ಮಹಾಭಾರತದಲ್ಲಿ, ಈ ಭಗವದ್ಗೀತೆಯಲ್ಲಿ ನಮ್ಮ ಜೀವನದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅಲ್ಲೇ ಇದೆ. ಒಬ್ಬ ಮನುಷ್ಯ ಹುಟ್ಟೋದ್ರಿಂದ ಹಿಡಿದು ಸಾಯೋ ತನಕ, ಸತ್ತ ಮೇಲೆ ಜೀವನಕ್ಕೂ ಸಹ, ಸತ್ತ ಮೇಲೆ ಹೇಗಿರುತ್ತೆ ಜೀವನ ಅನ್ನೋದು ಸಹ ಅದು ನಮ್ಮಲ್ಲಿ ಅಲ್ಲೇ ಅದೊಂದೇ ಇದರಲ್ಲಿ ನಮಗೆ ಸಿಗುತ್ತೆ. ಹಾಗಾಗಿ ಇಂಥ ಒಂದು ನಮ್ಮ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ಒಂದು ಪೌರಾಣಿಕ ನಾಟಕವನ್ನು ಆಯೋಜಿಸಿರುವಂತಹ ಎಲ್ಲ ಆಯೋಜಕರಿಗೂ, ಪ್ರೋತ್ಸಾಹಕರಿಗೂ ಮತ್ತು ಅಭಿನಯಿಸುತ್ತಿರುವ ಕಲಾವಿದರು ಸಹ ತುಂಬಾ ಅದ್ಭುತವಾದ ಒಂದು ನಟನೆಯನ್ನು ಮಾಡ್ತಾ ಇದ್ರು. ನಾನು ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ. ಯಾಕೆಂದ್ರೆ ನಾವು ಸುಮಾರು ದಿವಸಗಳಾಯ್ತು, ನಾವು ಚಿಕ್ಕ ದಿನಗಳಲ್ಲಿ ನಮ್ಮ ಕಡೆ ಡ್ರಾಮಾ ಮಾಡ್ತಿದ್ರು. ನಮ್ಮದು ತುಮಕೂರು ಕಡೆ ಆದ್ರಿಂದ ಅಲ್ಲೆಲ್ಲ ಕನ್ನಡದಲ್ಲಿ ನಾಟಕಗಳು ಆಡ್ತಿದ್ರು. ಸೊ ಸ್ಟಾರ್ಟಿಂಗ್ ಬಂದಾಗ ತೆಲುಗು ಅಂದ್ರೆ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಸೊ ನಾನು ಇತ್ತೀಚೆಗೆ ನೋಡ್ತಾ ಇದ್ರೆ ನಾವು ಸಹ ಅದ್ರ ಬಗ್ಗೆ ಆಸಕ್ತಿ ಮೂಡ್ತಾ ಇದೆ. ಅಷ್ಟು ಚೆನ್ನಾಗಿ ಮನೋಜ್ಞವಾದ ಒಂದು ಅಭಿನಯವನ್ನು ಕಲಾವಿದರು ಮಾಡ್ತಾ ಇದ್ರು. ಅವರಿಗೂ ಸಹ ಮತ್ತೆ ಈ ಒಂದು ನಾಟಕವನ್ನು ಆಯೋಜನೆ ಮಾಡುವಂತಹ ಎಲ್ಲರಿಗೂ ಒಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇಂತಹ ಕಲೆಯನ್ನು ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ತಾವೆಲ್ಲರೂ ಇಷ್ಟೊಂದು ಜನ ಸೇರಿದ್ದೀರಾ, ಸೊ ತಮಗೂ ಸಹ ಒಂದು ಅಭಿನಂದನೆಯನ್ನು ನನ್ನ ವೈಯಕ್ತಿಕವಾಗಿ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಅವಕಾಶ ಕೊಟ್ಟಂತಹ ಮೂರ್ತಿ ಸರ್ ಅವರಿಗೆ ಮತ್ತೆ
ರಿದಮ್ ವಾದಕರಾಗಿದ್ದಂತ ದೊಡ್ಡರಾಗನಹಳ್ಳಿ ನವೀನ್ ಅವರು ವೇದಿಕೆ ಮೇಲೆ ಬರಬೇಕು. ತಬಲಾ ವಾದಕರಾದಂಥ ಸಂತೋಷ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮ್ಮ ಕಲಾ ತಂಡದಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ
ಮಾಡಿದಂಥ ಹಿರಿಯರು ಮತ್ತು ಮಾಧ್ಯಮದ ಸ್ನೇಹಿತರಾದಂಥ ಮೂರ್ತಿ ಅಣ್ಣವರೇ, ನನ್ನ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಹಿರಿಯರಾದಂಥ ಡಾಕ್ಟರ್ ಕೃಷ್ಣಮೂರ್ತಿ ಅಣ್ಣವರೇ, ಬೇತಮಂಗಲ ಠಾಣೆಯ.